ರಮಜಾನಿನಲ್ಲಿ ತಹಜ್ಜುದ್. ಪ್ರೀತಿಯ ಸಹೋದರ ಸಹೋದರಿಯರೇ, ಅಲ್ಲಾಹನು ಯಾರಿಗೆ ಅನುಮತಿ ನೀಡುತ್ತಾನೆಯೋ ಅವರು ವರ್ಷದ ಹನ್ನೆರಡು ತಿಂಗಳು ತಹಜ್ಜುದ್ ನಮಾಜ್ ನಿರ್ವಹಿಸಲಿ. ವರ್ಷ ಪೂರ್ತಿ ತಹಜ್ಜುದ್ ಮಾಡಲು ಸಾಧ್ಯವಾಗದಿದ್ದರೆ ಅಂಥವರು ರಮಜಾನಿನಲ್ಲಿ ತಹಜ್ಜುದ್ ನಮಾಜ್ ನಿರ್ವಹಿಸಬೇಕು. ಸಾಮಾನ್ಯ ದಿನಗಳಿಗಿಂತ ರಮಜಾನಿನಲ್ಲಿ ತಹಜ್ಜುದ್ ನಮಾಜ್ ನಿರ್ವಹಿಸಲು ಸುಲಭವಾಗುತ್ತದೆ. ನಾವು ಸಹರಿ ಮಾಡಲು ಎದ್ದೇಳುತ್ತೇವೆ. ಎದ್ದ ತಕ್ಷಣವೇ ಮೊದಲು ನಾವು ತಹಜ್ಜುದ್ ನಮಾಜ್ ನಿರ್ವಹಿಸಬೇಕು, ನಂತರ ಸಹರಿ ಮಾಡಬೇಕು. ಏಕೆಂದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, ಫರ್ಜ್ ನಮಾಜ್ಗಳ ನಂತರ ಅತ್ಯುತ್ತಮವಾದ ನಮಾಜ್ ತಹಜ್ಜುದ್ ನಮಾಜ್ ಆಗಿದೆ. ರಮಜಾನಿನಲ್ಲಿ ನಫಲ್ ನಮಾಜ್ನ ಪ್ರತಿಫಲ ಫರ್ಜ್ ನಮಾಜ್ಗಳಿಗೆ ಸರಿಸಮವಾಗಿದೆ. ರಮಜಾನಿನ ಎಲ್ಲ ರಾತ್ರಿಗಳಲ್ಲಿ ತಹಜ್ಜುದ್ ನಮಾಜ್ ಹೆಚ್ಚಿಸಬೇಕು. ಸಹರಿಗೆ ಎದ್ದಾಗ ಈ ನಮಾಜ್ ನಾವು ನಿರ್ವಹಿಸಬಹುದು. ಪಾಪಗಳನ್ನು ಅಳಿಸುವ ನಮಾಜ್ ಆಗಿದೆ. ಯಾರು ಪ್ರತಿದಿನ ತಹಜ್ಜುದ್ ನಮಾಜ್ ನಿರ್ವಹಿಸುತ್ತಾರೋ ಅವರಿಗೆ ಅಲ್ಲಾಹನ ಸಾಮೀಪ್ಯ ದೊರೆಯುತ್ತದೆ. ಪ್ರತಿದಿನ ರೂಢಿ ಮಾಡಿಕೊಳ್ಳುವವರಿಗೆ ಲೆಕ್ಕಾಚಾರವಿಲ್ಲದೆ ಕಿಯಾಮತಿನಲ್ಲಿ ಸ್ವರ್ಗ ಪ್ರವೇಶ ಪಡೆಯುತ್ತಾರೆ. ತಹಜ್ಜುದ್ ನಮಾಜ್ ನಿರ್ವಹಿಸುವವರ ದುಆ ಕಬೂಲಾಗುತ್ತದೆ. ಅವರು ದುಆ ಮಾಡಿದರೆ ಅವರ ದುಆಗೆ ಉತ್ತರ ಲಭಿಸುತ್ತದೆ. ತಹಜ್ಜುದ್ ನಮಾಜಿನ ಸಂಖ್ಯೆ ಕನಿಷ್ಠ ಎರಡು ರಕಾತ್ ಆಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಎಂಟು ರಕಾತ್ವರೆಗೆ ನಿರ್ವಹಿಸುವುದು ನಾವು ಹದೀಸಿನಲ್ಲಿ ಕಾಣಬಹುದು. ಹದೀಸಿನಿಂದ ಸಾಬೀತು ಆಗಿದೆ. ರಾತ್ರಿಯ ಕೊನೆಯ ಹಂತದಲ್ಲಿ ಫರಿಷ್ಠೆಗಳ ಡ್ಯೂಟಿ ಬದಲಾವಣೆಯಾಗುತ್ತದೆ. ಇಂತಹ ಸಮಯದಲ್ಲಿ ಯಾರಾದರೂ ಇಬಾದತ್ ಮಾಡುತ್ತಿದ್ದರೆ ಬರುವ ಮಲಕುಗಳು ಮತ್ತು ಹೋಗುವ ಮಲಕುಗಳ ಪುಸ್ತಕದಲ್ಲಿ ನಮ್ಮ ಪುಣ್ಯವನ್ನು ಬರೆಯುವ ಒಂದು ಅವಕಾಶ ಸಿಗುತ್ತದೆ. ಡಾಕ್ಟರ್ಗಳ ಸಲಹೆ ಪ್ರಕಾರ ಈ ಸಮಯ ತುಂಬ ಅಪಾಯಕಾರಿ. ಸಾಮಾನ್ಯವಾಗಿ ಆ ಸಮಯದಲ್ಲಿ ಹೃದಯಾಘಾತ ಸಂಭವಿಸುತ್ತದೆ. ಅಂತಹ ಸಮಯದಲ್ಲಿ ನಿರ್ಲಕ್ಷ್ಯತೆಯಿಂದ ಮಲಗುವ ಬದಲು ಅಲ್ಲಾಹನ ಆರಾಧನೆಯಲ್ಲಿ ತೊಡಗುವುದು ಉತ್ತಮವಾಗಿದೆ. ಡಾಕ್ಟರ್ಗಳ ಅಭಿಪ್ರಾಯದ ಪ್ರಕಾರ ರಾತ್ರಿಯ ಕೊನೆಯ ಹಂತದಲ್ಲಿ ಗಾಳಿಯ ಸ್ಥಿತಿ ಬದಲಾಗುತ್ತದೆ. ಆ ಸಮಯದ ಗಾಳಿಯಿಂದ ಶರೀರ ಮತ್ತು ಆತ್ಮಕ್ಕೆ ಉತ್ತಮವಾದ ಆರೋಗ್ಯ ನಮಗೆ ಸಿಗುತ್ತದೆ. ಆ ಸಮಯದಲ್ಲಿ ಎದ್ದು ಆ ಗಾಳಿಯನ್ನು ಸಹ ನಾವು ಆನಂದಿಸಬೇಕು. ಪ್ರೀತಿಯ ಸಹೋದರ ಸಹೋದರಿಯರೇ, ತಹಜ್ಜುದ್ನ ಪ್ರತಿಫಲ ಅಬು ಉಮಾಮಾ ಬಾಹಿಲಿ ರದಿಯಲ್ಲಾಹು ಅನ್ಹುರವರಿಂದ ವರದಿ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳಿದರು, ರಾತ್ರಿಯಲ್ಲಿ ಎಚ್ಚರವಾಗುವುದನ್ನು ನಿಮ್ಮ ಮೇಲೆ ಕಡ್ಡಾಯಗೊಳಿಸಿಕೊಳ್ಳಿ. ಇದು ಮುಂದಿನ ನೀತಿವಂತ ಜನರ ಮಾರ್ಗವಾಗಿದೆ. ಇದು ನಿಮ್ಮ ಪ್ರಭುವಿನ ಸಾಮೀಪ್ಯ ಹೊಂದುವ ಒಂದು ಸಾಧನವಾಗಿದೆ. ಇದು ಪಾಪಗಳನ್ನು ನಿವಾರಿಸುತ್ತದೆ ಮತ್ತು ಪಾಪಗಳಿಂದ ಉಳಿಸುತ್ತದೆ. ಹಜ್ರತ್ ಅಸ್ಮಾ ಬಿಂತೆ ಯಜೀದ್ ರವರಿಂದ ವರದಿ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ನಿರ್ಣಾಯಕದ ದಿನದಂದು ಎಲ್ಲರನ್ನೂ ಒಂದು ಸ್ಥಳದಲ್ಲಿ ಒಗ್ಗೂಡಿಸಲಾಗುತ್ತದೆ. ಆ ಸಮಯದಲ್ಲಿ ಒಬ್ಬರು ಕೂಗಿ ಹೇಳುತ್ತಾರೆ, ಎಲ್ಲಿದ್ದೀರಾ? ನಿದ್ದೆಯ ಕೋಣೆಯಿಂದ ಬೇರ್ಪಡುವವರು ಎಲ್ಲಿದ್ದೀರಾ?
ಆಗ ಆ ಜನರು ಎದ್ದು ನಿಲ್ಲುತ್ತಾರೆ, ಅವರ ಸಂಖ್ಯೆ ಕಡಿಮೆ ಇರುತ್ತದೆ. ಇವರು ಲೆಕ್ಕಾಚಾರವಿಲ್ಲದೆ ಸ್ವರ್ಗವನ್ನು ಪ್ರವೇಶಿಸುತ್ತಾರೆ. ನಂತರ ಉಳಿದವರಿಗೆ ಬೇರೆಯವರಿಗೆ ಲೆಕ್ಕಾಚಾರ ತೆಗೆದುಕೊಳ್ಳುವ ಆಜ್ಞೆ ನೀಡಲಾಗುತ್ತದೆ. ಶುಅಬುಲ್ ಈಮಾನ್ ಹದೀಸ್ ಸಂಖ್ಯೆ ಮೂರು ಸಾವಿರದ ಇನ್ನೂರ ನಲವತ್ನಾಲ್ಕು. ಹಜ್ರತ್ ಅಬ್ದುಲ್ಲಾ ಬಿನ್ ಅಮರ್ ರದಿಯಲ್ಲಾಹು ಅನ್ಹುಮಾರವರಿಂದ ವರದಿ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಸ್ವರ್ಗದಲ್ಲಿ ಒಂದು ಮೇಲ್ಮನೆ ಇದೆ. ಆ ಮನೆ ಒಳಗಿಂದ ನೋಡಿದರೆ ಹೊರಗಡೆ ಇರುವುದು ಕಾಣಿಸುತ್ತದೆ, ಹೊರಗಡೆಯಿಂದ ನೋಡಿದರೆ ಒಳಗಡೆ ಏನಿದೆ ಕಾಣಿಸಿಕೊಳ್ಳುತ್ತದೆ. ಹಜ್ರತ್ ಅಬೂ ಮಾಲಿಕ್ ಅಶ್ಅರಿ ರದಿಯಲ್ಲಾಹು ಅನ್ಹುರವರು ಕೇಳಿದರು, ಓ ಸಂದೇಶವಾಹಕರೇ, ಅದು ಯಾರಿಗಾಗಿ ಆಗಿದೆ? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಯಾರು ಒಳ್ಳೆಯದು ಮಾತನಾಡುತ್ತಾರೆ, ಯಾರು ಊಟ ಮಾಡಿಸುತ್ತಾರೆ ಮತ್ತು ರಾತ್ರಿಯಲ್ಲಿ ಜನರು ಮಲಗಿರುವಾಗ ನಮಾಜ್ ಮಾಡುತ್ತಾರೆ ಅವರಿಗಾಗಿ ಆಗಿದೆ. ಮುಸ್ತದ್ರಕ್ ಲಿಲ್ ಹಾಕಿಮ್ ಹದೀಸ್ ಸಂಖ್ಯೆ ಒಂದು ಸಾವಿರದ ಇನ್ನೂರ ನಲವತ್ತು. ಹಜ್ರತ್ ಅಬೂ ಹುರೈರ ರದಿಯಲ್ಲಾಹು ಅನ್ಹುರವರಿಂದ ವರದಿ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಒಬ್ಬ ವ್ಯಕ್ತಿ ರಾತ್ರಿಯಲ್ಲಿ ಎಚ್ಚರಗೊಂಡು ತನ್ನ ಕುಟುಂಬದವರನ್ನು ಎಚ್ಚರಿಸಿ ನಂತರ ಎರಡೆರಡು ರಕಾತ್ಗಳನ್ನು ನಿರ್ವಹಿಸಿದರೆ ಹೆಚ್ಚಾಗಿ ದೇವಸ್ಮರಣೆ ಮಾಡುವವರಲ್ಲಿ ಸೇರುತ್ತಾನೆ. ಅವನ ಹೆಸರು ಹೆಚ್ಚಾಗಿ ಸ್ಮರಣೆ ಮಾಡುವವರಲ್ಲಿ ಬರೆಯಲಾಗುತ್ತದೆ. ಮುಸ್ತದ್ರಕ್ ಲಿಲ್ ಹಾಕಿಮ್ ಹದೀಸ್ ನಂಬರ್ ಒಂದು ಸಾವಿರದ ಇನ್ನೂರ ಮೂವತ್ತು. ಹಜ್ರತ್ ಅಬು ಹುರೈರ ರದಿಯಲ್ಲಾಹು ಅನ್ಹುರವರಿಂದ ವರದಿ. ಹಜ್ರತ್ ಅಬು ಹುರೈರರವರು ಹೇಳುತ್ತಾರೆ, ನಾನು ಪ್ರವಾದಿರವರಲ್ಲಿ ಕೇಳಿದೆ, ನನಗೆ ಯಾವುದಾದರೂ ಒಂದು ಕೆಲಸವನ್ನು ಹೇಳಿ, ಅದನ್ನು ಮಾಡಿದರೆ ನಾನು ಸ್ವರ್ಗದಲ್ಲಿ ಪ್ರವೇಶವನ್ನು ಪಡೆಯಬೇಕು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳಿದರು, ಸಲಾಮನ್ನು ಹರಡಿಸಿ, ಬೇರೆಯವರಿಗೆ ಊಟ ಮಾಡಿಸಿ, ಸಂಬಂಧಿಕರನ್ನು ಚೆನ್ನಾಗಿ ನೋಡಿಕೊಳ್ಳಿ, ಜನರು ಮಲಗಿರುವಾಗ ರಾತ್ರಿಯಲ್ಲಿ ನಮಾಜ್ ಮಾಡಿ, ನಮಾಜ್ ನಿರ್ವಹಿಸಿ, ನಂತರ ನೀವು ಸುರಕ್ಷಿತವಾಗಿ ಸ್ವರ್ಗವನ್ನು ಪ್ರವೇಶಿಸುತ್ತೀರಿ. ಮುಸ್ತದರಕ್ ಲಿಲ್ ಹಾಕಿಮ್ ಹದೀಸ್ ನಂಬರ್ ಏಳು ಸಾವಿರದ ಇನ್ನೂರ ಐವತ್ತೆರಡು. ನೋಡಿ ಪ್ರೀತಿಯ ಸಹೋದರ ಸಹೋದರಿಯರೇ, ತಹಜ್ಜುದನ ಪ್ರತಿಫಲ ಎಷ್ಟಿದೆ. ಯಾರಿಗೆ ತಹಜ್ಜುದ್ ರೂಢಿ ಇಲ್ಲ ಅವರು ರಮಜಾನಿನಲ್ಲಿ ರೂಢಿ ಮಾಡಿಕೊಳ್ಳಿ. ತಹಜ್ಜುದ್ ರೂಢಿ ಮಾಡಿಕೊಳ್ಳಲು ಸುವರ್ಣ ಅವಕಾಶ ರಮಜಾನ್ ತಿಂಗಳಾಗಿದೆ. ಸಹರಿಯಲ್ಲಿ ಎದ್ದೇಳಿ, ಅದಾದ ನಂತರ ಮೊದಲು ತಹಜ್ಜುದ್ ನಮಾಜ್ ನಿರ್ವಹಿಸಿ, ಅದಾದ ನಂತರ ಸಹರಿಯನ್ನು ನಾವು ಮಾಡಿಕೊಳ್ಳಬೇಕು. ತಪ್ಪದೆ ರಮಜಾನಿನಲ್ಲಿ ನಾವು ತಹಜ್ಜುದ್ನ ರೂಢಿಯನ್ನು, ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಅಲ್ಲಾಹನಲ್ಲಿ ದುಆ ಇದೆ, ಓ ಅಲ್ಲಾಹನೇ, ನಮ್ಮೆಲ್ಲರಿಗೂ ತಹಜ್ಜುದ್ ನಮಾಜ್ ನಿರ್ವಹಿಸುವ ತೌಫೀಕನ್ನು ನೀಡು ಮತ್ತು ರಮಜಾನ್ ತಿಂಗಳಲ್ಲಿ ಎಲ್ಲ ದಿನಗಳಲ್ಲಿ ತಹಜ್ಜುದ್ ಮಾಡುವ ತೌಫೀಕನ್ನು ನೀಡು. ತಹಜ್ಜುದ್ ನಮಾಜ್ನ ರೂಢಿ ಮತ್ತು ತಹಜ್ಜುದ್ ನಮಾಜಿನ ಅಭ್ಯಾಸ ಮಾಡುವ ತೌಫೀಕನ್ನು ನೀಡು. ಆಮೀನ್ ಯಾ ರಬ್ಬಲ್ ಆಲಮೀನ್.